ತಾಸ್ ಮೇಲೆ ಇತ್ತನ ಏನೋ ಏಳು ಹೆಣ್ಣಾಗಿದ್ದವನ, ಈಗ ಎರಡು ಗಂಡ ಆಗೈತಿ.
ಹಾಂ ಗಂಡ ಅದಾರಣ್ಣ.
ಖುಷಿ ಅನ್ಸಿತ್ತು ಮಾಮ.
ಖುಷಿ ಪ್ರಥಮ ಬಹುಮಾನ ಮಾಡ್ರಿಣ್ಣ.
ಫುಲ್ ಹುರುಪ್ ಅನ್ಸ್ತಾನ, ಖುಷಿ ನಾನು ಬಾರಿ.
ಹಾಂ ರೀ ಅಣ್ಣ ರೀ ಚಲೋ ಆಡ್ಸ್ಯಾರ ರೀ.
ಏ ಚಲೋ ಆಡ್ಸ್ಯಾರಣ, ಏನು ನಿಯತ್ತಾಗ ಆಡ್ಸ್ಯಾರ.
ಕರೆಕ್ಟ್ ರೀ. ಈಗ ಹಂಗಾಗಿರಿ ಸ್ಕೂಟಿ ಅಲ್ಲೇ ಐತ್ರಿ, ಅದ್ಯಾನ ಒಟ್ಟ ಬರವಲ್ರಿ, ಅಡ್ಯಾಗ ಸಿಕ್ಕೊಂದ್ ದಿನ ಹೊರಗೆ ಬರವಲ್ರಿ ಅದು.
ಸ್ಕೂಟಿ ಎಲ್ಲ ತೊಂಬರ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಡವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ಕನ್ನೋಳಿ ಕನಕ್ ಬಂದಿವ್ರಿ. ಇವತ್ತ ಸಾವಳಿಗೆ ಅಂತಿಲ್ರಿ, ಕನ್ನೋಳಿ ಕನಕ್ ಬಂದಿವ್ರಿ. ಅಲ್ಲಿ ಮದರಂಗಿ ಮಾಧವನ ಬಂದಾರಿ, ಹಂಗ ಕಡ್ರಿ ಸುದೀಪನ ಅದಾರಿ. ಈಗೆಲ್ಲ ನೋಡ್ಬೋದ್ರಿ, ಎಲ್ಲ ಅನ್ನಗಳು ಅದಾರಿ ಈ ಕಡ್ರಿ. ಮಾಧವನ ಅದಾರ ನೋಡ್ರಿ ಇಲ್ಲಿ, ಮಾಧವನ ಅದಾರ ನೋಡ್ರಿ.
ಹಾಯ್.
ಅನ್ನಾರ ಹೆಂಗ ಏನೇನ್ರಿ ಅಣ್ಣ ಇವತ್ತೇನ್ ನಿಮ್ದು ಪಾಸ್ ಆಗಿದ್ರಿ ಒಂದೇ ರೌಂಡ್ ರೀ?
ಒಂದೇ ರೌಂಡ್ ಎಲ್ಲ ಪಾಸ್ ಐತಿ.
ಹಾಂ ರೀ ನಾ ನೋಡ್ರಿ ಮಾಧವನ ಅದಾರಿ.
ಮುಂದೆ ಹೋಗಿ ಹಿಂಗೆ ಡೌನ್ ಐತಿ.
ಹಾಂ ಹಾಂ ರೀ. ಅಲ್ಲಿ ನಮ್ದೇನು ಒಂದ್ ಸ್ವಲ್ಪ ಲೇಟ್ ಆಯ್ತ್ರಿ, ಹಂಗಾಗಿರಿ.
ನೀವ್ ಯಾಕೆ ಇಟ್ಲದ ಮಾಡ್ರಿ? ಸ್ಕೂಟಿ ಎಲ್ಲ ತೊಂಬರ.
ಸ್ಕೂಟಿ ಅಲ್ಲೇ ಐತ್ರಿ, ಅದ್ಯಾನ ಒಟ್ಟ ಬರವಲ್ರಿ, ಅಡ್ಯಾಗ ಸಿಕ್ಕೊಂದ್ ದಿನ ಹೊರಗೆ ಬರವಲ್ರಿ ಅದು. ಒಟ್ಟ ಬರವಲ್ರಿ ಅದ. ಈ ಕಡೆ ಹಂಗ ಹಂಗ ಮಾಡ್ರಿ ನಾ. ಹನುಮಂತನ ಅದಾರ ನೋಡ್ರಿ ಇಲ್ಲಿ, ಶೇಗುನ್ ಶಿವಲಿ ಗಾಡಿ ಮಾಲಕ್ರಿ. ಪಾಪ ಎಲ್ಲ ಹೆಚ್ಚಪ್ಪ ಹೊಡಿತೀರಿ, ಹೆಚ್ಚಪ್ಪ ನೀವು ಹೊಡಿದು, ಸಣ್ಣ ಕನ ನೀವು ಹೊಡಿದು ಅಂದ್ರೆ ಹೆಂಗ ಏನೇ ಇದು?
ಎಣ್ಣೆ ತೊಯ್ಕೋಬೇಕಂತ ಕೇಳು.
ಹಾ ರೀ. ಹಂಗರಿ ಎಲ್ಲ ನಮ್ಮ uttarkarnatakaದ ನಮ್ಮ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಇದ್ರಿ ನೋಡ್ರಿ. ಎಲ್ಲ ತಿಂಡಿ ಡ್ರೈವರ್ಗಳು ಕೂಡ ಒಂದ್ ಸ್ವಲ್ಪ ಕಾಮಿಡಿ ಎಲ್ಲ ಮಜಾ ಮಾಡ್ರಿ. ಬರ್ರಿ ಈಗ ಹೊಡ್ರಿ ಸ್ಟಾರ್ಟ್ ಮಾಡ್ರಿ. ಎಲ್ರಿ ಕನ್ನದಾಗ ಹೋಗಿ ರೀಚ್ ಆಗಿ ನೋಡ್ರಿ ಅಂತ್ರಿ. ಆ ಕನ್ನದಾಗಿನ ಎಲ್ಲಾ ವಿಡಿಯೋಗಳು ಏನದಾವ ನೋಡ್ರಿ, ಎಲ್ಲ ಯೂಟ್ಯೂಬ್ ಚಾನಲ್ ಅದ ನೋಡ್ರಿ, ಎಲ್ಲಾರು ಹೋಗಿ ನೋಡ್ರಿ. ಅಂತ್ರಿ ಈಗ ಫೈನಲ್ ಪಂದ್ಯಕ್ಕ ಹೋಗಿ ಬಿಡೋಣ ಬರ್ರಿ ನಾವ್ ಎಲ್ಲಾರು ರೀ. ಫೈನಲ್ ಪಂದ್ಯ ಐತಿ ನೋಡ್ರಿ. ಶೇಗುನ್ಶಿ ಹುಲಿ ವಿನ್ ಆಯ್ತ್ರಣ್ಣ.
ಅಲಗೂರು ಮಾದೇವಣ್ಣ.
ಶೇಗುನ್ಶಿ ಹುಲಿ.
ಏ ಅಣ್ಣ ಹಿಂದಿಗಡೆ ಏ ಗಾಡಿಗಡೆ ಹಿಂದಿಗಡೆ ಸರ್ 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 ಅಣ್ಣ.
ಈ ಒಂದು ಸ್ಪರ್ಧೆಯ ಪ್ರಥಮ ಬಹುಮಾನವನ್ನು ಶೇಗುಣಸಿ ಹನುಮಂತ ಅಣ್ಣವರು ಜಯಗಳಿಸಿದ್ದಾರೆ. ಈಗ ಅವರಿಗೆ ಜಾಲ್ ಸಹ ಕೂಡ ಕೊಡ ಮಾಡಿದ್ದಾರೆ. ದ್ವಿತೀಯ ಬಹುಮಾನವನ್ನು ಅಲ್ಗೂರ್ ಮಾದೇವಣ್ಣ ಅಲ್ಗೂರ್ ಅವರು ಜಯಗಳಿಸಿದ್ದಾರೆ. ಅವರಿಗೂ ಸಹ ಕೂಡ ಜಾಲ್ ಕೂಡ ನೀಡಿದ್ದಾರೆ. ತೃತೀಯ ಬಹುಮಾನ ಕೊನ್ನೂರು ಕುಮೋಟ ಸಿಕಂದರ್ ಕೊನ್ನೂರು ಅವರು.
ಇಲ್ಲಿ ಫೋಟೋ ಹಿಂದ್ ಹೊಡೆ ಆತ ಫೋಟೋ. ಹಾ ತಿಂಡಿಲ್ಲ ಬಂದೋಳ. ಹಾ ಜ್ಯೋತಿ ಬಾ, ತೊದವಾಗಿ ಬರ್ಲಿ.
ಕನ್ನೋಳಿ ಕಣದಾಗ ರೀ ಪ್ರಥಮ ಬಹುಮಾನ ಐತಿ ನೋಡ್ರಿ ಶೇಗುನ್ ಶಿವರಿ. ಹನುಮಂತನ ತಿಂಡಿಲ್ಲ ಡ್ರೈವಿಂಗ್ ಮಾಡಿ ಪ್ರಥಮ ಬಹುಮಾನ ಮಾಡ್ರಿ. ಅಂದ್ರೆ ಹನುಮಂತನ ಹೆಂಗೆ ಏನ್ ಅನ್ಸ್ತೀರಿ ಅಣ್ಣ ಪ್ರಥಮ ಬಹುಮಾನ ಮಾಡ್ರಿ ನಾ?
ಫುಲ್ ಹುರುಪ್ ಅನ್ಸ್ತಾನ, ಖುಷಿ ಅನ್ಸ್ತಾನ.
ಹಾಂ ರೀ.
ನಾನು ಭಾರಿ ಐತ್ನ, ಕಮಿಟಿಯವರು ಭಾರಿ ಐತಿ.
ಹಾಂ ರೀ.
ಫಸ್ಟ್ ಬಹುಮಾನ ಆಗೈತ್ನ,
ಫಸ್ಟ್ ಬಹುಮಾನ ಐತ್ರಿ ಅಣ್ಣ, ಖುಷಿ ಐತ್ರಿ ಅಣ್ಣ.
ಖುಷಿ ಆಗೈತಿ.
ಅಂದ್ರೆ ನಾ ಮೊನ್ನೆ ನಿಡೋನೆ ಸಕಟ್ ಫಸ್ಟ್ ಮಾಡ್ರಿ ಅಣ್ಣ.
ನೆಡೋಣ ಫಸ್ಟ್ ಆಗೈತಿ, ಎಚ್ ಎಫ್ ಬಹುಮಾನ.
ಹಾಂ ರೀ. ಅದು ಮುಗ್ಸೊಂದು ಯಾವ ಕನ ಹೋಗಿರಿ ನಾ ಡೈರೆಕ್ಟ್?
ಮುಸುನ್ ಸಿರರ್ ಕನಕ ಹೋಗಿನ, ಈಗ ಮೂರು ನಂಬರ್ ಆಗೈತ್ನ.
ಹಾಂ ರೀ. ಮೂರು ನಂಬರ್ ಐತ್ರಿ ಅಣ್ಣ. ಒಟ್ಟು ಇವತ್ತು ಫಸ್ಟ್ ಮಾಡ್ರಿ ಅಣ್ಣ ರೀ.
ಫಸ್ಟ್ ಆಗೈತಿ.
ನೋಡ್ರಿ ಹನುಮಂತನ ಒಟ್ಟ ತಿಂಡಿಲ್ಲ ಡ್ರೈವಿಂಗ್ ಮಾಡಿ ಕಿಶಿಂದ್ರಿ ಫಸ್ಟ್ ಬಹುಮಾನ ಮಾಡ್ಯಾರ ಇವತ್ತು ರೀ. ಒಟ್ಟ ಕುಬೋಟ ಬ್ರ್ಯಾಂಡ್ ರೀ, ಫುಲ್ ಬೆಂಕ್ರಿ, ಫುಲ್ ತಿನ್ರಿ ರೀ. ಕನ್ನೋಳಿ ಕಂದಾಗ ರೀ ದ್ವಿತೀಯ ಸ್ಥಾನ ಐತಿ ನೋಡ್ರಿ ಮಾಧವನ್ ಅಂದ್ರಿ. ಅನ್ನಾರ ಹೆಂಗೆ ಏನೇನ್ರಿ ನಾ ಇವತ್ತು ನಿಮ್ಮ ಟ್ರ್ಯಾಕ್ಟರ್ ದ್ವಿತೀಯ ಸ್ಥಾನ ಐತ್ರಿ ಅಣ್ಣ?
ಆಗೈತನ. ಏನು ಕಷ್ಟ ಆಕೈತೆ ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ದೀವಣ್ಣ.
ಹಾಂ ರೀ ನಾ.
ತಾಸ್ ಮೇಲೆ ಇತ್ತನ, ಏನೋ ನಮ್ಮ ದೇವ್ರ ಇನ್ನೊಂದು ಚಾನ್ಸ್ ಮುಂದೆ ಕೊಡ್ಬೇಕಂತ ಹೇಳಿ ಈ ಸಲ ಫಸ್ಟ್ ಮಾಡಿದನ.
ಹಾಂ ರೀ. ಕರೆಕ್ಟ್ ಅಣ್ಣ. ಅಂದ್ರೆ ನಾ ಮೊನ್ನೆ ನಿಡೋನಿ ಕಣದಾಗ ಸಕಟ್ ಸೆಕೆಂಡ್ ಪ್ರೈಸ್ ಐತ್ರಿ ನಾ.
ಹೌದಣ್ಣ.
ಅಂದ್ರೆ ನಾ ಮೊದಲ ಪ್ರೈಸ್ ಆತಿರ್ಲಿಲ್ಲ ನಾ, ಅವಾಗ ಏನು ಅನ್ಸ್ತೈತ್ರಿ ನಾ ಈಗ ಪ್ರೈಸ್ ಅಲ್ಲದನ್ನ ರೀ?
ಏನಿಲ್ಲಣ್ಣ, ಏಳು ಹೆಣ್ಣಾಗಿದ್ದವಣ, ಈಗ ಎರಡು ಗಂಡ ಆಗಿದ್ದಾನ.
ಗಂಡ ಆದವ್ರಣ್ಣ, ಕರೆಕ್ಟ್ ಆಯ್ದ್ರಣ್ಣ. ಹಿಂಗ ಇನ್ನಷ್ಟು ಹೆಚ್ಚಿನ ಮಟ್ಟಿಗೆ ಕನ ಆಡೋದು ಬರೋಣ, ಪ್ರೈಸ್ ಹಾಕೋತ ಹೋದವ್ರಣ್ಣ. ಎಷ್ಟು ಕನ ಆಡ್ರ ನೀವು ಇಲ್ಲಂದ್ರೆ ಬನ್ರಣ್ಣ?
ಇದು ಹತ್ತು ಹನ್ನೊಂದನೇ ಕಣನ.
ಹನ್ನೊಂದು ಕನ ಇದ್ರಣ್ಣ. ಒಟ್ಟ ಪ್ರೈಸ್ ಮಾಡದಿರಣ್ಣ.
ಒಟ್ಟ ಸೋಲಿಗೆಲ್ಲಿ ಅವು ಬಿಟ್ಟೇ ಇಲ್ಲಣ್ಣ, ಇನ್ನೂ ಬಿಡುದಿಲ್ಲಣ್ಣ.
ಈ ಗಾಡಿ ಎಲ್ಲ ಹೋಗಿದಿರಣ್ಣ, ಏನು ಬಿಡಂಗಿಲ್ಲ ಒಟ್ಟ ರೀ. ಹಂಗ ಈ ಕಡ್ರಿ ತಿಂಡಿ ಡ್ರೈವರ್ ಚಂದು ಅನ್ನ ಅದಾರ ನೋಡ್ರಿ. ಅನ್ನಾರ ಹೆಂಗೆ ಏನಿಸ್ತಾರ ನಿಮ್ಮ ಟ್ರ್ಯಾಕ್ಟರ್ ಇವತ್ತು ನೀವು ಹೊಡೆದ ಕಿಶಿಂದ ಸೆಕೆಂಡ್ ಪ್ರೈಡ್ ಪ್ರೈಸ್ ಮಾಡಿ ಮಾಡಿರಿ ಅಂದ್ರೆ ಇವತ್ತು ರೀ? ಖುಷಿ ಅನ್ಸಿದೆ ಹೊಡ್ರಿ. ಬಟ್ ಮಸ್ತ್ ಐತ್ರಿ ಕಂದಾಯ ರೀ. ನೋಡ್ರಿ ಚಂದು ಅನ್ನ ಇವತ್ತು ರೀ ಫುಲ್ ತಿಂಡಿ ಎಲ್ಲ ಹೊಡೆದ ಕಿಶಿಂದ್ರಿ ಸೆಕೆಂಡ್ ಪ್ರೈಸ್ ಮಾಡ್ದಾರ ಮಾಡ್ಯಾರ ನೋಡ್ರಿ ಕನ್ನದಾಗ ರೀ. ಒಂದು ಇಲ್ಲೆಲ್ಲ ಅನ್ನಗಳು ಬಂದಾರ ನೋಡ್ಬೋದ್ರಿ.
ಒಟ್ಟ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ರೀ. ನ್ಯೂ ಹಾಲೆಂಡ್ ಬ್ರ್ಯಾಂಡ್ ಅನ್ನೋದ್ರಿ, ಒಟ್ಟು ತಿಂಡಿಲ್ಲ ಬೆಳೆಸ್ಲತ್ತಾರ ನೋಡ್ರಿ ಒಟ್ಟ ರೀ. ನೋಡ್ರಿ ಮಾದನ್ ಅದ ರೀ. ನೋಡ್ರಿ ಇವತ್ತು ರೀ ಕನ್ನೋಳಿ ಕಂದಾಗ ರೀ ಮೂರು ನಂಬರ್ ಐತ್ರಿ, ತೃತೀಯ ಬಹುಮಾನ ಐತಿ ನೋಡ್ರಿ. ಮಮದಾಪುರ್ ಕುಬೋಟ ಐತಿ ನೋಡ್ರಿ. ಸಿಕಂದರನ ಫುಲ್ ತಿಂಡಿಲ್ಲ ಡ್ರೈವಿಂಗ್ ಮಾಡಿಕ್ಸಂದ್ರಿ ಮೂರು ನಂಬರ್ ಮಾಡ್ಯಾರ ನೋಡ್ರಿ. ಅನ್ನಾರ ಏನು ಅನ್ಸ್ಲಾತ್ರಿ ಅಣ್ಣ ಇವತ್ತು ರೀ ಮೂರು ನಂಬರ್ ಮಾಡ್ರಣ?
ಚಲೋ ಆಗ ಚಲೋ ಅನ್ಸೈತಣ್ಣ.
ಚಲೋ ಐತಿರಣ್ಣ. ಕಮಿಟಿದು ಹೆಂಗೆ ಆಟ ಆಡ್ಸ್ತಾರಣ್ಣ ರೀ?
ಏ ಚಲೋ ಆಡ್ಸ್ಯಾರಣ್ಣ, ಏನು ನಿಯತ್ತಾಗ ಆಡ್ಸ್ಯಾರ.
ಚಲೋ ಆಡ್ಸ್ಯಾರಣ್ಣ ರೀ. ಕರೆಕ್ಟ್ ಅಣ್ಣ. ಈಗ
ಈಗ ನೆಕ್ಸ್ಟ್ ಯಾವ್ದು ಹೋಗುದ್ರಿ?
ನೆಕ್ಸ್ಟ್ ಮುಂದಿನ ಕನಕ ರೀ.
ಹಾಂ, ಮುಂದಿನ
ಇದು ಯಾವ ಕಣ ಮುಗ್ಸ್ಕೊಂಡ್ ಬಂದಿದ್ರಣ್ಣ?
ಈಗ ಯಾವ ಇಲ್ರಿ, ಇಲ್ಲೇ ಫಸ್ಟ್ ಬಂದೇವ್ರಿ. ಈಗ ಇದು ಮುಗ್ಸೊಂದ ಇನ್ನು ಆ ಕಡೆ ಹೋಗುದು.
ಇಲ್ಲೇ ಫಸ್ಟ್ ಬಂದಿರಣ್ಣ. ನೋಡ್ರಿ ಅಣ್ಣ ಸಿಕಂದರ್ನ ರೀ ಒಟ್ಟು ಫುಲ್ ತಿಂಡಿಲ್ಲೇ ಹೊಡೆದು ಗಿಶಂದ್ರಿ ಒಟ್ಟ ಮೂರು ನಂಬರ್ ಮಾಡಿಬಿಟ್ಟಾರ ನೋಡ್ರಿ. ತೃತೀಯ ಬಹುಮಾನ ಮಾಡ್ಯಾರ ನೋಡ್ರಿ. ಡಾಲ್ ಕೊಟ್ಟಾರ ನೋಡ್ಬೋದ್ರಿ. ಒಟ್ಟ ನಮ್ಮ ಉತ್ತರ ಕನ್ನಡದಾಗ ರೀ ಕುಬೋಟ ಬ್ರ್ಯಾಂಡ್ ಬೆಳೆಸಿ ಬಿಟ್ಟಾರ ನೋಡ್ರಿ ಅನ್ನಗಳು ರೀ. ಖುಷಿ ಐತ್ರಿ ಅಣ್ಣ ರೀ?
ಹಾಂ ರೀ.
ಹ್ಞೂ, ಖುಷಿ. ಎಲ್ಲರೂ ವಿಡಿಯೋ ನೋಡ್ಕೊಂಡ್ ಬಂದ್ರಿ, ವಿಡಿಯೋ ಹೆಂಗೆ ಅನಿಸ್ತ್ರಿ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಭಾಳ ದಿನದ ಐತ್ರಿ, ನಾನು ಹೋಗಿರ್ಲಿಲ್ಲ ಕನ ಐತ್ರಿ. ಒಂದು ಇಪ್ಪತ್ತು ದಿನ ಐತ್ರಿ ನಾನು ಯಾವ ಕನಕ್ಕೆ ಹೋಗಿಲ್ರಿ. ದಿನ ಭಾಳ ಅಂದ್ರೆ ಭಾಳ ದೊಡ್ಡ ತಿಂಡಿ ಕನಗಳಿದ್ದು ರೀ, ಯಾವ ನಾ ಕನಕ್ಕೆ ಹೋಲಾಕ ಆಗಿರ್ಲಿಲ್ಲ ರೀ. ಈಗ ಇವತ್ತು ಕನಕ್ಕೆ ಹೋಗೀನಿ ರೀ. ನಾ ಮೂರು ಹಿಡ್ದ ಈ ಕನ ಒಂದು ಎಪ್ಪತ್ತು ಕಿಲೋಮೀಟ್ರ್ ಐತ್ರಿ. ನಂದು ಮೋಟರ್ ಸೈಕಲ್ ತೊಗೊಂಡು ಹೋಗೀನಿ ರೀ. ಆ ಕಾರಣಕ್ಕೆ ರೀ ಒಟ್ಟೆಲ್ಲ ಅನ್ನಗಳ್ದ ಈ ರೀತಿ ವಿಡಿಯೋ ಮಾಡಿ ನೋಡ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತೆ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ಅಂತ ಮುಂದೆ ಸೆಕೆಟ್ರಿ ಇದೇ ರೀತಿ ವಿಡಿಯೋ ಮಾಡ್ಬೇಕಂತ ನಾ ಅನ್ಕೊಂಡೀನಿ ರೀ. ವಿಡಿಯೋ ನಿಮ್ಗೆಲ್ಲರಿಗೂ ಹೆಂಗೆ ಅನಿಸ್ತ್ರಿ ಮತ್ತು ಮತ್ತು ರೀ ವಿಡಿಯೋ ನಿಮಗೆ ಇಷ್ಟ ಐತಿ ಇಲ್ಲ ಅಂತ ಹೇಳ್ರಿ ಎಲ್ಲರೂ ಕಮೆಂಟ್ ಮಾಡಿರಿ. ಮತ್ತು ಹೇಳ್ಬೇಕಂದ್ರೆ ಈಗ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ತಿಂಡಿ ಕನಗಳದಾವ್ರಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ. ನೆಕ್ಸ್ಟ್ ಯಾವ ಕನಕ್ಕೆ ಹೋಗ್ಲಿ ಅಂತ ಹೇಳ್ರಿ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.